ಓಂ ಓಂ ಓಂ. ಭಾಗೀರಥಾಯ ಧೀಮಹಿ ವಿಷ್ಣುಪತ್ನಿ ಚ ಧೀಮಹಿ ತನ್ನೋ ಗಂಗಾ ಪ್ರಚೋದಯಾತ್. ಯಂ ಬ್ರಹ್ಮಾ ವರುಣೇಂದ್ರ ರುದ್ರಮರುತಃ ಸ್ತುನ್ವಂತಿ ದಿವ್ಯೈಸ್ತವೈ ವೇದೈಃ ಸಂಗಪದಕ್ರಮೋ ಉಪನಿಷತೈ ಗಾಯಂತಿ ಯಂ ಸಾಮಗಃ. ಜ್ಞಾನಾವಸ್ಥಿತದ್ಗತೇನ ಮನಸಃ ಪಶ್ಯಂತಿ ಯಂ ಯೋಗಿನೋ ಯಶಾಂತಂ ನ ವಿದುಸುರಾಸುರಗಣ ದೇವಾಯ ತಸ್ಮೈ ನಮಃ. ಇದಾನಿ ಇವತ್ತು ಹಿಂದುಳಿದ ಸಮಾಜಗಳ ಒಕ್ಕೂಟಕ್ಕೆ ಮೀಸಲಾತಿಯ ಅನು ಅನುಕೂಲ ಆಗಲಿ ಅನ್ನೋ ಉದ್ದೇಶದಿಂದ ಜಾತಿ ಗಣನವನ್ನು ಈಗಿನ ಸರ್ಕಾರ ನಡೆಸ್ತಾ ಇದೆ. ಇದರ ಪೂರ್ವದಲ್ಲಿ ಎಷ್ಟೋ ಸರ್ಕಾರಗಳು ಬಂದು ಜಾತಿ ಗಣನೆಯನ್ನು ಮಾಡಿದ್ದು ನಮ್ಮ ಕರ್ನಾಟಕದ ಇತಿಹಾಸದಲ್ಲಿ ಲಭ್ಯವಾಗಿದೆ. ಆದರೆ ಯಾರಿಗೆ ಎಷ್ಟು ಲಾಭ ಆಯಿತು, ಯಾರಿಗೆ ಯಾವ ಸಮಾಜಕ್ಕೆ ಏನು ಕಲ್ಯಾಣ ಆಯಿತು ಅನ್ನೋದೇ ನಿರ್ಣಯಿಸಲಿಕ್ಕೆ ಅಶಕ್ಯವಾಯಿತು. ಆ ಉದ್ದೇಶದಿಂದ ಪುನರುಪಿ ಈಗಿನ ಸರ್ಕಾರ ಜಾತಿ ಗಣನೆಯನ್ನು ಪುನರುಪಿ ಆರಂಭ ಮಾಡಿದೆ. ಇವತ್ತಿನ ದಿವಸ ಹಿಂದುಳು ಹಿಂದೂ ಅತ್ಯಂತ ಹಿಂದುಳಿದ ಸಮಾಜದಲ್ಲಿ ವಿಲೀನವಾಗಿರತಕ್ಕಂತಹ ಉಪ್ಪಾರ ಸಮಾಜವು ಕೂಡ ಒಂದಾಗಿದೆ. ನಾವೆಲ್ಲರೂ ಸಗರ ಅಥವಾ ಉಪ್ಪಾರ ಅಂಥೇಳಿ ಸಮಾಜದ ಹಿಂದುಳಿದ ಸಮ ಹಿಂದೂ ಸಮಾಜದಲ್ಲಿ ಒಂದಾದ ಉಪ್ಪಾರ ಸಮಾಜವು ಆ ಜಾತಿ ಗಣನೆಗಾರರ ಬಂದಾಗ ನಾವು ನೇರವಾಗಿ ಉಪ್ಪಾರ ಸಮಾಜದವರು ಅಂತೇಳಿ ಹೇಳಿಕೊಳ್ಳಕ್ಕೆ ಹಿಂದೇಟು ಹಾಕಬೇಡಿ. ಇದು ಸಮಾಜಕ್ಕೆ ಅವಹೇಳನವಾಗಿರ್ತಕ್ಕಂಥ ಕಾರ್ಯವಾಗುತ್ತದೆ. ಆ ಉದ್ದೇಶದಿಂದ ಯಾವ ಕಲಮ ಇತಿದಾರರು ತಮ್ಮ ಓಣಿಗೆ ತಮ್ಮ ಮನೆಗೆ ಬಂದಾಗ ನಾವು ಉಪ್ಪಾರರು ಅಂತ ಹೇಳಿಕೊಳ್ಳಲು ಹಿಂದೇಟಾಗಬೇಡಿ. ನಾವು ಒಂದೇಳೆ ಉಪ್ಪಾರ ಅಂತ ಹೇಳಿಕೊಳ್ಳಲು ಹಿಂದೇಟಾದರೆ ನಮಗೆ ಸಿಗತಕ್ಕಂತಹ ಶೈಕ್ಷಣಿಕ, ರಾಜಕೀಯ ಮತ್ತು ಸಾಮಾಜಿಕ ಸಂಪನ್ಮೂಲಗಳು ಸರ್ಕಾರ ಕೊಡುವುದು ಕಮ್ಮ ಮಾಡುತ್ತದೆ. ನಾವು ನಮ್ಮ ಕರ್ನಾಟಕದಲ್ಲಿ ಇರತಕ್ಕಂತಹ ಸುಮಾರು ಮೂವತ್ತೈದರಿಂದ ನಲವತ್ತು ನಲವತ್ತರಿಂದ ಐವತ್ತು ಲಕ್ಷ ತನಕ ಇರತಕ್ಕಂತಹ ಜನಸಮುದಾಯಕ್ಕೆ ಅನುಕೂಲ ಆಗಲಿ ಅನ್ನುವ ಉದ್ದೇಶದಿಂದ ನೇರವಾಗಿ ನಾವು ಉಪ್ಪಾರು ಅಂತ ಹೇಳಲಿಕ್ಕೆ ನೀವು ಪ್ರಯತ್ನ ಮಾಡಿ. ಅಲ್ಲ, ರಾಜ್ಯದಲ್ಲಿ ಆ ಯಾವ ನೋಂದಣೀಯ ಫಾರಂದಲ್ಲಿ ಇರತಕ್ಕಂಥ ಹದಿನಾಲ್ಕುನೂರ ಅರವತ್ತೈದು ಕಾಲಂ ನಂಬರ್ ಉಪಜಾತಿಯ ಹತ್ತು ಇವುಗಳಲ್ಲಿ ಕಡ್ಡಾಯವಾಗಿ ಉಪ್ಪಾರ ಎಂದೇ ನಮೂದಿಸಲು ಪ್ರಯತ್ನಿಸಿ. ಕಡ್ಡಾಯವಾಗಿ ನಾವು ಉಪ್ಪಾರು ಎಂದು ಎದೆ ತಟ್ಟಿ ಹೇಳಿ. ಆ ಈ ರೀತಿ ಹುಟ್ಟಿದ ಜಾತಿಯನ್ನು ಹೇಳಲು ಯಾವ ಭಯ, ಸಂಕೋಚಿತ, ಇನ್ಯಾವ ಭಾವನೆಗಳು ನಿಮ್ಮ ಹೃದಯದಲ್ಲಿ ಬರದಂತೆ ನೀವು ನೋಡಿಕೊಳ್ಳಿ.